ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ.
ರೈತ ಬಾಂಧವರೇ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಎಐಸಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ.
ಯಾವಾಗಲೂ ನಾನು ದೂರು ಕೊಡ್ತಾನೆ ಇರ್ತೀನಿ. ಒಂದು ಸ್ವಚ್ಛತೆ ಇರೋದಿಲ್ಲ ವಿಶೇಷ ಚೇತನರ ಶೌಚಾಲಯಗಳು. ನಮ್ಮ ವ್ಯವಸ್ಥೆ ಹೇಗಿದೆ ಅಂದರೆ ತುಂಬ ಕಷ್ಟ ಇದೆ.
ಪ್ರಕೃತಿ ವಿಕೋಪಗಳಿಂದ, ಪ್ರತಿಕೂಲ ಹವಾಮಾನಗಳಿಂದ ಫಸಲು ಹಾನಿಯಾದಲ್ಲಿ ಅಧಿಸೂಚಿತ ಬೆಳೆಗಳಿಗೆ ವಿಮೆ ರಕ್ಷಣೆ ಮಾಡಿಸಲು ರೈತ ಬಾಂಧವರು ತಮ್ಮ ಹತ್ತಿರದ ವಾಣಿಜ್ಯ ಬ್ಯಾಂಕ್, ಗ್ರಾಮೀಣ ಬ್ಯಾಂಕ್ ಹಾಗೂ ಸಿಎಸ್ಸಿ, ಗ್ರಾಮ ಒನ್, ಬೆಂಗಳೂರು ಒನ್ ಮತ್ತು ಕರ್ನಾಟಕ ಒನ್ ಕೇಂದ್ರಗಳನ್ನು ಸಂಪರ್ಕಿಸಿ.
ನಮ್ಮ ಶೌಚಾಲಯದಲ್ಲಿ ವಿಶೇಷ ಚೇತನರಿಗೆ ಮೀಸಲಾಗಿ ಇಟ್ಟಿರುವ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯವರು ನೋಡಿ ಎಂಥ ವ್ಯವಸ್ಥೆ ಇದೆ ಅಂದರೆ, ನಾನು ಪ್ರತಿದಿನ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀನಿ, ಅದು ಇದುವರೆಗೂ ಯಾವುದೇ ಕ್ರಮ ಆಗ್ತಾ ಇಲ್ಲ. ಆದರೂ ನಾನು ನಿನ್ನೆ
ಎಐಸಿ, ಇದು ಸಂಪನ್ನ ಭಾರತದ ಗುರುತು.
ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಎರಡನೇ ಫ್ಲೋರ್ ಮಾನ್ಯ ವಿಶ್ವನಾಥ್ ಸಿ ಟಿ ಎಮ್ ಅವ್ರ ಹತ್ರ ಭೇಟಿ ಮಾಡಿದ್ದೆ ನಾನು. ಈಗ ಅವ್ರು ಹೇಳಿದ್ರು, ಆಯಿತು ನೀವು ಕಂಪ್ಲೇಂಟ್ ಕೊಡಿ ನಾನು ತಗೊತೀನಿ ಅಂತ ಹೇಳವ್ರೆ. ಅದರಿಂದ ನಾನೀಗ ನಾಳೆ ಕಂಪ್ಲೇಂಟ್ ಕೊಡ್ತೀನಿ. ಕೊಟ್ಬಿಟ್ಟು ಈ ವಿಡಿಯೋನು ಕೂಡ ನಾನು ತೋರಿಸ್ತೀನಿ. ಈ ರೀತಿ ವಿಶೇಷ ಚೇತನರ ಶೌಚಾಲಯದಲ್ಲಿ ಈ ರೀತಿ ಇರಬೇಕಾ.